ಸ್ಪೀಡ್ ನ್ಯೂಸ್ಗೆ ಸ್ವಾಗತ. ನಾನು ನಂದಿನಿ ಸಾಗರ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದ ವಿವಿಧ ಹಗರಣಗಳ ತನಿಖೆಯನ್ನ ಬೇರೆ ಬೇರೆ ಸಂಸ್ಥೆಗಳು ನಡೆಸ್ತಾ ಇದ್ದು, ಈ ಪ್ರಕರಣಗಳ ತನಿಖೆಯ ಪ್ರಗತಿ ಪರಿಶೀಲನೆಯನ್ನ ವಾರದೊಳಗೆ ನಡೆಸ್ತೇವೆ ಅಂತ ಈ ಸಂಬಂಧ ರಚಿಸಲಾಗಿರುವ ಸಮಿತಿಯ ಅಧ್ಯಕ್ಷ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ತನಿಖೆ ತೀವ್ರಗೊಳಿಸಲು ಮುಖ್ಯಮಂತ್ರಿಯವರು ಸಮಿತಿ ರಚಿಸಿದ್ದಾರೆ. ಆದಷ್ಟು ಬೇಗ ಸಚಿವ ಸಂಪುಟಕ್ಕೆ ವರದಿ ಸಲ್ಲಿಸುತ್ತೇವೆ ಅಂತ ಹೇಳಿದ್ದು, ಪೊಲೀಸ್ ಇಲಾಖೆಯಲ್ಲಿ ಬಾಕಿ ಇರುವ ಪ್ರಕರಣಗಳ ಪ್ರಗತಿಯನ್ನ ಪರಿಶೀಲಿಸಿದ್ದೇವೆ, ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇವೆ. ಇದನ್ನ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದ ಮೇಲೆ ಅವರು ಸಮಿತಿ ರಚಿಸಿದ್ದಾರೆ ಅಂತ ಹೇಳಿದ್ರು. ಬಿಜೆಪಿಯವರು ಏನ್ ಬೇಕಾದರೂ ಹೇಳಿಕೊಳ್ಳಲಿ, ವಿರೋಧ ಪಕ್ಷವಾಗಿ ಅವರಿಗೆ ನಮ್ಮನ್ನ ಟೀಕೆ ಮಾಡೋದಕ್ಕೆ, ಸಲಹೆ ನೀಡೋದಕ್ಕೆ, ತಪ್ಪು ಮಾಡಿದಾಗ ಹೇಳೋದಕ್ಕೆ ಜವಾಬ್ದಾರಿಗಳಿವೆ. ಅದೇ ರೀತಿ ಆಡಳಿತ ನಡೆಸುವವರಿಗೂ ಅವರದೇ ಆದಂತಹ ಜವಾಬ್ದಾರಿ ಇರುತ್ತದೆ ಅಂತ ಹೇಳಿದ್ರು. ಹರಿಯಾಣ ವಿಧಾನಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಹಾಗೂ ಆಮ್ ಆದ್ಮಿ ಪಕ್ಷದ ನಡುವೆ ಚುನಾವಣಾ ಪೂರ್ವ ಮೈತ್ರಿ ಮಾಡಿಕೊಳ್ಳುವ ಸಾಧ್ಯತೆ ಇನ್ನಷ್ಟು ಕ್ಷೀಣಿಸಿದೆ. ಹಲವು ಸುತ್ತುಗಳ ಮಾತುಕತೆ ನಂತರವೂ ಸಹ ಫಲ ನೀಡಿಲ್ಲ. ಈ ಹಿನ್ನೆಲೆಯಲ್ಲಿ ಆಮ್ ಆದ್ಮಿ ಪಕ್ಷವು ಸೋಮವಾರವೇ ಇಪ್ಪತ್ತು ಅಭ್ಯರ್ಥಿಗಳ ಮೊದಲ ಪಟ್ಟಿ ಬಿಡುಗಡೆ ಮಾಡಿತ್ತು. ನಂತರ ಮಂಗಳವಾರ ಬೆಳಗ್ಗೆ ಒಂಬತ್ತು ಅಭ್ಯರ್ಥಿಗಳ ಎರಡನೇ ಪಟ್ಟಿ, ತಡರಾತ್ರಿ ಹನ್ನೊಂದು ಅಭ್ಯರ್ಥಿಗಳ ಮೂರನೇ ಪಟ್ಟಿ ಬಿಡುಗಡೆ ಮಾಡಿದೆ. ಅಂದರೆ ಒಟ್ಟು ನಲವತ್ತು ಕ್ಷೇತ್ರಗಳಲ್ಲಿ ಉಮೇದುವಾರಿಕೆ ಘೋಷಣೆ ಮಾಡಿದೆ. ಇದುವರೆಗೂ ಹರಿಯಾಣ ಘಟಕದ ರಾಜ್ಯಾಧ್ಯಕ್ಷ ಸುಶೀಲ್ ಗುಪ್ತಾ ಹೆಸರು ಘೋಷಿಸಿಲ್ಲ. ವಿಶೇಷ ಅಂದ್ರೆ ಹರಿಯಾಣ ಮಾಜಿ ಸಿಎಂ ಕಾಂಗ್ರೆಸ್ ಮುಖಂಡ ಭೂಪಿಂದರ್ ಹೂಡಾ ವಿರುದ್ಧ ಪ್ರವೀಣ್ ಗುಸ್ಕಾನಿ ಅವರನ್ನ ಕಣಕ್ಕಿಳಿಸಿದೆ. ತೊಂಬತ್ತು ವಿಧಾನಸಭಾ ಕ್ಷೇತ್ರಗಳಿರುವ ಹರಿಯಾಣದಲ್ಲಿ ಸೆಪ್ಟೆಂಬರ್ ಹನ್ನೆರಡಕ್ಕೆ ನಾಮಪತ್ರ ಸಲ್ಲಿಕೆ ಅವಧಿ ಮುಗಿಯುವುದು. ಅಕ್ಟೋಬರ್ ಐದಕ್ಕೆ ಮತದಾನ ನಡೆದು ಎಂಟಕ್ಕೆ ಮತದಾನ ಎಣಿಕೆ ನಡೆಯುವುದು. ಬಾಲಿವುಡ್ ನಟಿ ಮಲೈಕಾ ಅರೋರಾ ತಂದೆ ಅನಿಲ್ ಅರೋರಾ ಅವರು ಆರು ಅಂತಸ್ತಿನ ಕಟ್ಟಡದ ಟೆರೆಸ್ ಮೇಲಿಂದ ಹಾರಿ ಸಾವು ಕಂಡ ಘಟನೆ ಮುಂಬೈನಲ್ಲಿ ನಡೆದಿದೆ. ಪೊಲೀಸರು ಮೃತದೇಹವನ್ನ ಸ್ಥಳಾಂತರ ಮಾಡಿದ್ದು ತನಿಖೆ ಕೈಗೊಂಡಿದ್ದಾರೆ. ಯಾವುದೇ ಡೆತ್ ನೋಟ್ ದೊರೆಯದ ಕಾರಣ ಅನಿಲ್ ಅರೋರಾ ಅವರ ಸಾವಿನ ಬಗ್ಗೆ ಹಲವು ಅನುಮಾನಗಳು ಹುಟ್ಟಿಕೊಂಡಿವೆ. ಅನಿಲ್ ಅರೋರಾ ಅವರ ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಮಲೈಕಾ ಅರೋರಾ ಅವರ ಮಾಜಿ ಪತಿ ಅರ್ಬಾಜ್ ಖಾನ್ ಅವರು ಸ್ಥಳಕ್ಕೆ ಆಗಮಿಸಿದರು. ನಂತರ ಕುಟುಂಬದವರು ಬಂದ್ರು. ಮುಂಬೈನ ಬಾಂದ್ರಾದಲ್ಲಿರುವ ಆಯಿಷಾ ಮ್ಯಾನರ್ ನಿವಾಸದಲ್ಲಿ ಅನಿಲ್ ಅರೋರಾ ಹಾಗೂ ಪತ್ನಿ ಜಾಯ್ಸ್ ಪಾಲಿಪಾ ಪಾಲಿಕಾರ್ಪ್ ವಾಸವಾಗಿದ್ರು. ಇವರಿಗೆ ಅಮೃತ ಅರೋರಾ ಹಾಗೂ ಮಲೈಕಾ ಅರೋರಾ ಪುತ್ರಿಯರು. ಕೇವಲ ಕೆಲ ವರ್ಷಗಳ ಹಿಂದೆ ಅನಿಲ್ ಅರೋರಾ ಅವರು ಪತ್ನಿಯಿಂದ ಡಿವೋರ್ಸ್ ಪಡೆದಿದ್ರು. ಆದರೂ ಸಹ ಪತ್ನಿ ಮಕ್ಕಳೊಂದಿಗೆ ಆಗಾಗ ಕಾಲ ಕಳೀತಾ ಇದ್ರು. ಕಳೆದ ವರ್ಷ ಅನಿಲ್ ಅರೋರಾ ಅವರು ಮುಂಬೈ ಆಸ್ಪತ್ರೆಗೆ ದಾಖಲಾಗಿದ್ರು. ಈಗ ದಿಢೀರ್ ಸಾವಿಗೆ ಕಾರಣ ಏನಂತ ತನಿಖೆ ನಡೀತಾ ಇದೆ.
ವಾಲ್ಮೀಕಿ ಹಗರಣದ ಹಣವನ್ನ ಬಳ್ಳಾರಿ ಚುನಾವಣೆಗೆ ಬಳಸಲಾಗಿದೆ ಎಂಬ ವಿಷಯದ ಮೇಲೆ ಮಾಜಿ ಸಚಿವ ಬಿ ಶ್ರೀರಾಮುಲು ಅವರು ಹೈಕೋರ್ಟಿನಲ್ಲಿ ದಾವೆ ಹೂಡಲಿದ್ದಾರೆ. ಈ ವಿಷಯವನ್ನ ಬಿಜೆಪಿ ಬಿಜೆಪಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಧಾ ಮೋಹನ್ ಅಗರ್ವಾಲ್ ಅವರು ಸಂಡೂರಿನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ವಾಲ್ಮೀಕಿ ಹಗರಣದ ಹಣವನ್ನ ಚುನಾವಣೆಯಲ್ಲಿ ಬಳಸಿ ಹಣ ಹೆಂಡ ಹಂಚಿ ಮತದಾರರ ಮೇಲೆ ಪ್ರಭಾವ ಬೀರಿ ಪ್ರಜಾಪ್ರಭುತ್ವವನ್ನ ಕಗ್ಗೊಲೆ ಮಾಡಿದೆ. ಆದ್ದರಿಂದ ಕಾಂಗ್ರೆಸ್ ಸಂಸದ ತುಕಾರಾಂ ಗೆಲುವನ್ನ ಪ್ರಶ್ನಿಸಿ ಬಿ ಶ್ರೀರಾಮುಲು ಅವರು ಕೋರ್ಟ್ ಮೊರೆ ಹೋಗುವರು ಅಂತ ಹೇಳಿದ್ರು. ಚುನಾವಣೆಯಲ್ಲಿ ಇಪ್ಪತ್ತು ಕೋಟಿ ಹತ್ತೊಂಬತ್ತು ಲಕ್ಷ ಹಣ ಬಳಕೆ ಆಗಿದೆ ಅಂತ ಜಾರಿ ನಿರ್ದೇಶನಾಲಯವು ಆರೋಪ ಪಟ್ಟಿಯಲ್ಲಿ ಉಲ್ಲೇಖಿಸಿದೆ ಅಂತ ಹೇಳಿದ ಅವರು, ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇದೇ ರೀತಿ ಹಣ ಹೆಂಡ ಹಂಚಿ ಗೆದ್ದಿದ್ದ ಇಂದಿರಾ ಗಾಂಧಿ ಅವರ ವಿರುದ್ಧ ನ್ಯಾಯಾಲಯದಲ್ಲಿ ಕೇಸ್ ದಾಖಲಾಗಿತ್ತು. ಆಗ ಹೈಕೋರ್ಟ್ ಇಂದಿರಾ ಗಾಂಧಿ ಅವರ ಸದಸ್ಯತ್ವ ರದ್ದು ಮಾಡಿತ್ತು. ಈಗಲೂ ಈ ತೀರ್ಪು ಮರುಕಳಿಸಲಿದೆ ಅಂತ ಹೇಳಿದ್ರು. ಕಲಬುರಗಿಯಲ್ಲಿ ಎಲೆಕ್ಟ್ರಿಕ್ ಬೈಕ್ ಶೋರೂಮ್ಗೆ ಬೆಂಕಿ ಹಚ್ಚಿದ ಪ್ರಕರಣಕ್ಕೆ ಭಾರಿ ಟ್ವಿಸ್ಟ್ ಸಿಕ್ಕಿದೆ. ತನ್ನ ಬೈಕ್ ಸರಿಯಾಗಿ ರಿಪೇರಿ ಮಾಡಿಲ್ಲ ಅಂತ ಅಸಮಾಧಾನಗೊಂಡ ಗ್ರಾಹಕರೊಬ್ಬರು ಈ ಬೆಂಕಿ ಹಚ್ಚಿರೋದು ಬೆಳಕಿಗೆ ಬಂದಿದೆ. ಕಲಬುರಗಿ ಚೌಕ್ ಪೊಲೀಸರು ಆರೋಪಿಯನ್ನ ವಶಕ್ಕೆ ಪಡೆದಿದ್ದಾರೆ. ಆ ಗ್ರಾಹಕನ ಹೆಸರು ನದೀಮ್ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಮಂಗಳವಾರ ಶೋರೂಮ್ಗೆ ಬೆಂಕಿ ಬಿದ್ದಿತ್ತು. ಶಾರ್ಟ್ ಸರ್ಕ್ಯೂಟ್ ಕಾರಣ ಈ ಅವಘಡ ಸಂಭವಿಸಿದೆ ಅಂತ ಎಲ್ಲರೂ ಭಾವಿಸಿದ್ರು. ಆದ್ರೆ ಪೊಲೀಸರು ಇನ್ನಷ್ಟು ವಿಚಾರಣೆ ನಡೆಸಿದಾಗ ನದೀಮ್ ಪಾತ್ರ ಗೊತ್ತಾಗಿದೆ. ತನ್ನ ಎಲೆಕ್ಟ್ರಿಕ್ ಬೈಕ್ ಸರಿಯಾಗಿ ರಿಪೇರಿ ಮಾಡಿಲ್ಲ ಅಂತ ಆತ ಶೋರೂಮ್ ಸಿಬ್ಬಂದಿ ಜೊತೆ ವಾಗ್ವಾದ ಮಾಡಿದ್ದ. ಇದರಿಂದ ಕೋಪಿಸಿಕೊಂಡಿದ್ದ ನದೀಮ್ ಪೆಟ್ರೋಲ್ ತಂದು ಶೋರೂಮ್ಗೆ ಬೆಂಕಿ ಹಚ್ಚಿದ್ದ ಅನ್ನೋದು ಗೊತ್ತಾಗಿದೆ. ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಸಂಕಷ್ಟದಿಂದ ಪರಿಹರಿಸುವಂತೆ ದೇವರುಗಳ ಮೊರೆ ಹೋಗ್ತಾ ಇದ್ದಾರೆ. ಈಗ ಅವರು ಅಸ್ಸಾಂ ರಾಜ್ಯದಲ್ಲಿರುವ ಸುಪ್ರಸಿದ್ಧ ಕಾಮಾಖ್ಯ ದೇವಿ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಈ ದೇವಿಯ ಪ್ರಸಾದವನ್ನ ತಂದಿರುವ ವಿಜಯಲಕ್ಷ್ಮಿ ಅವರು ಸದ್ಯವೇ ಜೈಲಿಗೆ ಭೇಟಿ ನೀಡಿ ಪ್ರಸಾದವನ್ನ ದರ್ಶನ್ ಅವರಿಗೆ ಕೊಡುವ ನಿರೀಕ್ಷೆ ಇದೆ. ವಿಜಯಲಕ್ಷ್ಮಿ ಅವರು ದೇವಾಲಯದ ಎದುರು ನಿಂತಿರೋ ಫೋಟೋ ವೈರಲ್ ಆಗಿದೆ. ಕೆಂಪು ವಸ್ತ್ರದ ಪ್ರಸಾದವನ್ನ ಕಾಮಾಖ್ಯ ಸಿಂಧೂರ ಪ್ರಸಾದ ಅಂತ ಕರೀತಾರೆ. ವೈವಾಹಿಕ ಸಂಬಂಧದ ಸಮಸ್ಯೆಗಳ ಪರಿಹಾರಕ್ಕಾಗಿ ಭಕ್ತರು ಕಾಮಾಖ್ಯ ದೇವಿಯ ಬಳಿ ಬರ್ತಾರೆ. ವಿಜಯಲಕ್ಷ್ಮಿ ಅವರು ಇದೇ ಕಾರಣಕ್ಕೆ ಅಸ್ಸಾಂನ ಕಾಮಾಖ್ಯ ದೇವಾಲಯಕ್ಕೆ ಭೇಟಿ ನೀಡಿದ್ದಾರೆ ಎಂದು ಚರ್ಚೆ ಶುರುವಾಗಿದೆ. ನನಗೆ ಗೊತ್ತಿಲ್ಲದೆ ವಿಚ್ಛೇದನ ಘೋಷಿಸಿದ್ದಾರೆ ಎಂದು ತಮಿಳು ನಟ ಜಯಂ ರವಿ ಅವರ ಪತ್ನಿ ಆರತಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ಸ್ಟಾದಲ್ಲಿ ಪೋಸ್ಟ್ ಮಾಡಿರೋ ಅವರು ವಿಚ್ಛೇದನದ ಬಗ್ಗೆ ಗೊತ್ತಿಲ್ಲದೆ ಹೇಳಿಕೆ ನೀಡಿರೋದು ಆಘಾತಕಾರಿ, ನನಗೆ ಬೇಸರ ತಂದಿದೆ. ಹದಿನೆಂಟು ವರ್ಷ ಒಟ್ಟಿಗೆ ಜೀವನ ಮಾಡಿದ ನಂತರ ಇಂತಹ ಮಹತ್ವದ ವಿಷಯವನ್ನ ಅದಕ್ಕೆ ಅರ್ಹವಾದ ಗೌರವ ಮತ್ತು ಗೌಪ್ಯತೆಯಿಂದ ನಿರ್ವಹಿಸಬೇಕು ಅಂತ ಅವರು ಹೇಳಿದ್ದಾರೆ. ಇಬ್ಬರ ಕುಟುಂಬದ ಗೌರವದ ದೃಷ್ಟಿಯಿಂದ ಜಯಂ ರವಿ ಜೊತೆ ಮಾತಾಡಲು ಪ್ರಯತ್ನಿಸಿದೆ, ಸಾಧ್ಯವಾಗಲಿಲ್ಲ. ಅವರ ಘೋಷಣೆಯಿಂದ ನನಗೆ ನನ್ನ ಮಕ್ಕಳಿಗೆ ದಿಕ್ಕು ತೋಚದಂತಾಗಿದೆ. ಇದು ಒಂದು ಕಡೆಯ ನಿರ್ಧಾರ ಮಾತ್ರ, ನಮ್ಮ ಕುಟುಂಬಕ್ಕೆ ಯಾವುದೇ ಪ್ರಯೋಜನ ಇಲ್ಲ ಅಂತ ಹೇಳಿದ್ದಾರೆ. ಒಬ್ಬ ತಾಯಿಯಾಗಿ ನನಗೆ ನನ್ನ ಮಕ್ಕಳೇ ಮೊದಲ ಆದ್ಯತೆ. ಈ ನಿರ್ಧಾರ ಮಕ್ಕಳ ಮೇಲೆ ಪರಿಣಾಮ ಬೀರಲು ಅವಕಾಶ ಕೊಡೋದಿಲ್ಲ. ಹಲವು ಆಧಾರರಹಿತ ಆರೋಪಗಳು ಕೇಳಿ ಬರ್ತಾ ಇವೆ, ಅವುಗಳಿಗೂ ಉತ್ತರಿಸ್ತೇನೆ ಅಂತ ಆರತಿ ಹೇಳಿದ್ದಾರೆ.
ದೀಪಾವಳಿ ನಂತರ ರಾಜ್ಯ ಕಾಂಗ್ರೆಸ್ ಸರ್ಕಾರ ಬೀಳುತ್ತೆ ಅಂತ ಬಿಜೆಪಿಯವರು ಕಾಯ್ತಾ ಇದ್ದಾರೆ. ಅವರು ಇನ್ನು ನಾಲ್ಕು ದೀಪಾವಳಿಗಳು ಕಾಯ್ಬೇಕು, ನಂತರ ಏನಾಗತ್ತೆ ನೋಡೋಣ ಅಂತ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರು ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ, ಅದನ್ನ ಕಂಡು ಬಿಜೆಪಿ ಜೆಡಿಎಸ್ ಹೆದರಿದೆ. ಸಿದ್ದರಾಮಯ್ಯ ಅವರು ಮೂಡಾ ಪ್ರಕರಣದಲ್ಲಿ ಯಾವ ತಪ್ಪನ್ನು ಮಾಡಿಲ್ಲ, ಅದು ಬಿಜೆಪಿಯವರಿಗೂ ಗೊತ್ತಿದೆ, ಆದರೂ ಟೀಕಿಸ್ತಾ ಇದ್ದಾರೆ. ಆದ್ರೆ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಅಂತ ಮಧು ಬಂಗಾರಪ್ಪ ಹೇಳಿದ್ರು. ಇದಿಷ್ಟು ಇಂದಿನ ಸ್ಪೀಡ್ ನ್ಯೂಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada medium twenty four into seven.